ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ ಸದ್ಯಕ್ಕೆ ಕೇವಲ ಅಮೆರಿಕ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ತೀವ್ರ ಸಂಚಲನ ಮತ್ತು ಚರ್ಚೆಯನ್ನು ಹುಟ್ಟುಹಾಕಿದೆ. ಜೆಫ್ರಿ ಎಪ್ಸ್ಟೀನ್ ನಡೆಸಿದ ಲೈಂಗಿಕ ಕರ್ಮಕಾಂಡ ಕರಾಳ ಜಗತ್ತನ್ನು ಅನಾವರಣಗೊಳಿಸುವ ಈ ಪ್ರಕರಣದಲ್ಲಿ ಅಮೆರಿಕದ ಗಣ್ಯಾತಿಗಣ್ಯರ ಹೆಸರು ತಳುಕು ಹಾಕಿಕೊಂಡಿದ್ದು, ಆ ವಿವರಗಳು ಸದ್ಯ ಒಂದೊಂದಾಗಿಯೇ ಹೊರಬರುತ್ತಿದೆ. ಇದೀಗ ಖುದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೇ ಇದರ ಸುಳಿಗೆ ಸಿಲುಕಿರುವುದಾಗಿ ಮಾಹಿತಿಗಳು ಹೊರಬರುತ್ತಿದ್ದು, ಸದ್ಯ ಇದು ನಿಜಾನಾ ಸುಳ್ಳಾ ಎಂಬುದು ಕಾದುನೋಡಬೇಕಿದೆ. ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ ಎಂಬುದು ಕೇವಲ ಒಂದೇ ದಾಖಲೆಯಲ್ಲ, ಬದಲಾಗಿ ದಶಕಗಳ ಕಾಲ ಮಹಿಳಾಮಣಿಗಳ ಮೇಲೆ ನಡೆದ ಲೈಂಗಿಕ ಶೋಷಣೆ, ಅಧಿಕಾರದ ದುರ್ಬಳಕೆ ಮತ್ತು ನ್ಯಾಯಕ್ಕಾಗಿ ನಡೆದ ನಿರಂತರ ಹೋರಾಟವನ್ನು ಬಿಚ್ಚಿಡುವ ನ್ಯಾಯಾಲಯದ ಸಂಕೀರ್ಣ ದಾಖಲೆ. ಈ ಫೈಲ್ಗಳ ಬಿಡುಗಡೆಯು ಅಮೆರಿಕದ ಶ್ರೀಮಂತರು, ರಾಜಕಾರಣಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳ ಕರಾಳ ಲೈಂಗಿಕ ಜಾಲವನ್ನು ಜಗತ್ತಿನ ಮುಂದೆ ತೆರೆದಿಟ್ಟಿದೆ. ಜೆಫ್ರಿ ಎಪ್ಸ್ಟೀನ್ ಸಂಬಂಧಿಸಿದ ಸಾವಿರಾರು ರಹಸ್ಯ ದಾಖಲೆಗಳು ಶುಕ್ರವಾರದಂದು ಬಹಿರಂಗಗೊಂಡಿದ್ದು, ಆತ ಎರಡು ಸಾವಿರದ ಎಂಟರಲ್ಲಿ ಮಕ್ಕಳ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಶಿಕ್ಷೆಗೊಳಗಾಗಿದ್ದರೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ ಸಾವಿನವರೆಗೂ ರಾಜಕಾರಣಿಗಳು, ರಾಜಮನೆತನದವರು, ಉದ್ಯಮಿಗಳು ಮತ್ತು ಸೆಲೆಬ್ರಿಟಿಗಳೊಂದಿಗೆ ಎಪ್ಸ್ಟೀನ್ ಮುಕ್ತವಾಗಿ ಬೆರೆಯುತ್ತಿದ್ದ ಎಂಬುದು ಈ ದಾಖಲೆಗಳಿಂದ ಸ್ಪಷ್ಟವಾಗಿದೆ. ಅಮೆರಿಕದ ನ್ಯಾಯಾಂಗ ಇಲಾಖೆಯ ಮೇಲಿನ ಒತ್ತಡ ಮತ್ತು ಕಾಂಗ್ರೆಸ್ನ ಆದೇಶದ ನಂತರ ಈ ಎಪ್ಸ್ಟೀನ್ ಫೈಲ್ಸ್ ಸಾರ್ವಜನಿಕವಾಗಿವೆ. ಈ ದಾಖಲೆಗಳಲ್ಲಿ ಛಾಯಾಚಿತ್ರಗಳು, ಇಮೇಲ್ಗಳು, ಆಡಿಯೋ ರೆಕಾರ್ಡಿಂಗ್ಗಳು ಮತ್ತು ಹಲವು ವರ್ಷಗಳ ತನಿಖೆಯ ವಿವರಗಳಿವೆ. ಈ ದಾಖಲೆಗಳು ಬಹಿರಂಗಗೊಂಡ ಕೇವಲ ಒಂದೇ ದಿನದಲ್ಲಿ ಹದಿನಾರಕ್ಕೂ ಹೆಚ್ಚು ಪ್ರಮುಖ ದಾಖಲೆಗಳು ನ್ಯಾಯಾಂಗದ ವೆಬ್ಸೈಟ್ನಿಂದ ಯಾವುದೇ ವಿವರಣೆ ನೀಡದೆ ಮಾಯವಾಗಿವೆ. ಇದರಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಪ್ರಥಮ ಮಹಿಳೆ ಮೆಲಾನಿಯಾ ಟ್ರಂಪ್ ಮತ್ತು ಎಪ್ಸ್ಟೀನ್ನ ಆಪ್ತ ಸಹಾಯಕ ಮ್ಯಾಕ್ಸ್ವೆಲ್ ಅವರೊಂದಿಗೆ ಎಪ್ಸ್ಟೀನ್ ಕಾಣಿಸಿಕೊಂಡಿರುವ ಛಾಯಾಚಿತ್ರವೂ ಸೇರಿದೆ. ಈ ಛಾಯಾಚಿತ್ರವು ಎಪ್ಸ್ಟೀನ್ನ ಒಂದು ಆಸ್ತಿಯಲ್ಲಿ ಸಿಕ್ಕಿತ್ತು. ಎಪ್ಸ್ಟೀನ್ ಫೈಲ್ಗಳಲ್ಲಿ ಅಮೆರಿಕದ ಅಧ್ಯಕ್ಷರ ಹೆಸರುಗಳು ಪ್ರಮುಖವಾಗಿವೆ. ಬಿಲ್ ಕ್ಲಿಂಟನ್ ಅವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಕೊನೆಯಲ್ಲಿ ಮತ್ತು ಎರಡು ಸಾವಿರದ ದಶಕದ ಆರಂಭದಲ್ಲಿ ಎಪ್ಸ್ಟೀನ್ ಮತ್ತು ಮ್ಯಾಕ್ಸ್ವೆಲ್ ಅವರೊಂದಿಗೆ ಬೆರೆಯುತ್ತಿರುವ ಹಲವು ಛಾಯಾಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಎಪ್ಸ್ಟೀನ್ ಜೊತೆಗಿನ ಹಿಂದಿನ ಸಂಬಂಧವು ಮತ್ತೆ ಸಾರ್ವಜನಿಕ ಚರ್ಚೆಗೆ ಬಂದಿದೆ. ಇತರ ರಾಜಕೀಯ ಮತ್ತು ರಾಜತಾಂತ್ರಿಕ ವ್ಯಕ್ತಿಗಳಾದ ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ ಸದ್ಯಕ್ಕೆ ಕೇವಲ ಅಮೆರಿಕ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ತೀವ್ರ ಸಂಚಲನ ಮತ್ತು ಚರ್ಚೆಯನ್ನು ಹುಟ್ಟುಹಾಕಿದೆ. ಜೆಫ್ರಿ ಎಪ್ಸ್ಟೀನ್ ನಡೆಸಿದ ಲೈಂಗಿಕ ಕರ್ಮಕಾಂಡ ಕರಾಳ ಜಗತ್ತನ್ನು ಅನಾವರಣಗೊಳಿಸುವ ಈ ಪ್ರಕರಣದಲ್ಲಿ ಅಮೆರಿಕದ ಗಣ್ಯಾತಿಗಣ್ಯರ ಹೆಸರು ತಳುಕು ಹಾಕಿಕೊಂಡಿದ್ದು, ಆ ವಿವರಗಳು ಸದ್ಯ ಒಂದೊಂದಾಗಿಯೇ ಹೊರಬರುತ್ತಿದೆ. ಇದೀಗ ಖುದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೇ ಇದರ ಸುಳಿಗೆ ಸಿಲುಕಿರುವುದಾಗಿ ಮಾಹಿತಿಗಳು ಹೊರಬರುತ್ತಿದ್ದು, ಸದ್ಯ ಇದು ನಿಜಾನಾ ಸುಳ್ಳಾ ಎಂಬುದು ಕಾದುನೋಡಬೇಕಿದೆ. ಜೆಫ್ರಿ ಎಪ್ಸ್ಟೀನ್ ಫೈಲ್ಸ್ ಎಂಬುದು ಕೇವಲ ಒಂದೇ ದಾಖಲೆಯಲ್ಲ, ಬದಲಾಗಿ ದಶಕಗಳ ಕಾಲ ಮಹಿಳಾಮಣಿಗಳ ಮೇಲೆ ನಡೆದ ಲೈಂಗಿಕ ಶೋಷಣೆ, ಅಧಿಕಾರದ ದುರ್ಬಳಕೆ ಮತ್ತು ನ್ಯಾಯಕ್ಕಾಗಿ ನಡೆದ ನಿರಂತರ ಹೋರಾಟವನ್ನು ಬಿಚ್ಚಿಡುವ ನ್ಯಾಯಾಲಯದ ಸಂಕೀರ್ಣ ದಾಖಲೆ.
ಈ ಫೈಲ್ಗಳ ಬಿಡುಗಡೆಯು ಅಮೆರಿಕದ ಶ್ರೀಮಂತರು, ರಾಜಕಾರಣಿಗಳು ಮತ್ತು ಪ್ರಭಾವಿ ವ್ಯಕ್ತಿಗಳ ಕರಾಳ ಲೈಂಗಿಕ ಜಾಲವನ್ನು ಜಗತ್ತಿನ ಮುಂದೆ ತೆರೆದಿಟ್ಟಿದೆ. ಜೆಫ್ರಿ ಎಪ್ಸ್ಟೀನ್ ಸಂಬಂಧಿಸಿದ ಸಾವಿರಾರು ರಹಸ್ಯ ದಾಖಲೆಗಳು ಶುಕ್ರವಾರದಂದು ಬಹಿರಂಗಗೊಂಡಿದ್ದು, ಆತ ಎರಡು ಸಾವಿರದ ಎಂಟರಲ್ಲಿ ಮಕ್ಕಳ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಶಿಕ್ಷೆಗೊಳಗಾಗಿದ್ದರೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ ಸಾವಿನವರೆಗೂ ರಾಜಕಾರಣಿಗಳು, ರಾಜಮನೆತನದವರು, ಉದ್ಯಮಿಗಳು ಮತ್ತು ಸೆಲೆಬ್ರಿಟಿಗಳೊಂದಿಗೆ ಎಪ್ಸ್ಟೀನ್ ಮುಕ್ತವಾಗಿ ಬೆರೆಯುತ್ತಿದ್ದ ಎಂಬುದು ಈ ದಾಖಲೆಗಳಿಂದ ಸ್ಪಷ್ಟವಾಗಿದೆ. ಅಮೆರಿಕದ ನ್ಯಾಯಾಂಗ ಇಲಾಖೆಯ ಮೇಲಿನ ಒತ್ತಡ ಮತ್ತು ಕಾಂಗ್ರೆಸ್ನ ಆದೇಶದ ನಂತರ ಈ ಎಪ್ಸ್ಟೀನ್ ಫೈಲ್ಸ್ ಸಾರ್ವಜನಿಕವಾಗಿವೆ. ಈ ದಾಖಲೆಗಳಲ್ಲಿ ಛಾಯಾಚಿತ್ರಗಳು, ಇಮೇಲ್ಗಳು, ಆಡಿಯೋ ರೆಕಾರ್ಡಿಂಗ್ಗಳು ಮತ್ತು ಹಲವು ವರ್ಷಗಳ ತನಿಖೆಯ ವಿವರಗಳಿವೆ. ಈ ದಾಖಲೆಗಳು ಬಹಿರಂಗಗೊಂಡ ಕೇವಲ ಒಂದೇ ದಿನದಲ್ಲಿ ಹದಿನಾರಕ್ಕೂ ಹೆಚ್ಚು ಪ್ರಮುಖ ದಾಖಲೆಗಳು ನ್ಯಾಯಾಂಗದ ವೆಬ್ಸೈಟ್ನಿಂದ ಯಾವುದೇ ವಿವರಣೆ ನೀಡದೆ ಮಾಯವಾಗಿವೆ. ಇದರಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಪ್ರಥಮ ಮಹಿಳೆ ಮೆಲಾನಿಯಾ ಟ್ರಂಪ್ ಮತ್ತು ಎಪ್ಸ್ಟೀನ್ನ ಆಪ್ತ ಸಹಾಯಕ ಮ್ಯಾಕ್ಸ್ವೆಲ್ ಅವರೊಂದಿಗೆ ಎಪ್ಸ್ಟೀನ್ ಕಾಣಿಸಿಕೊಂಡಿರುವ ಛಾಯಾಚಿತ್ರವೂ ಸೇರಿದೆ. ಈ ಛಾಯಾಚಿತ್ರವು ಎಪ್ಸ್ಟೀನ್ನ ಒಂದು ಆಸ್ತಿಯಲ್ಲಿ ಸಿಕ್ಕಿತ್ತು. ಎಪ್ಸ್ಟೀನ್ ಫೈಲ್ಗಳಲ್ಲಿ ಅಮೆರಿಕದ ಅಧ್ಯಕ್ಷರ ಹೆಸರುಗಳು ಪ್ರಮುಖವಾಗಿವೆ. ಬಿಲ್ ಕ್ಲಿಂಟನ್ ಅವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಕೊನೆಯಲ್ಲಿ ಮತ್ತು ಎರಡು ಸಾವಿರದ ದಶಕದ ಆರಂಭದಲ್ಲಿ ಎಪ್ಸ್ಟೀನ್ ಮತ್ತು ಮ್ಯಾಕ್ಸ್ವೆಲ್ ಅವರೊಂದಿಗೆ ಬೆರೆಯುತ್ತಿರುವ ಹಲವು ಛಾಯಾಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಎಪ್ಸ್ಟೀನ್ ಜೊತೆಗಿನ ಹಿಂದಿನ ಸಂಬಂಧವು ಮತ್ತೆ ಸಾರ್ವಜನಿಕ ಚರ್ಚೆಗೆ ಬಂದಿದೆ. ಇತರ ರಾಜಕೀಯ ಮತ್ತು ರಾಜತಾಂತ್ರಿಕ ವ್ಯಕ್ತಿಗಳಾದ ಮಾಜಿ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಲಾರಿ ಸಮ್ಮರ್ಸ್, ಪ್ರಸ್ತುತ ಅಮೆರಿಕದ ಆರೋಗ್ಯ ಕಾರ್ಯದರ್ಶಿ ರಾಬರ್ಟ್ ಎಫ್ ಕೆನೆಡಿ ಜೂನಿಯರ್, ಮಾಜಿ ಯುಕೆ ರಾಯಭಾರಿ ಪೀಟರ್ ಮ್ಯಾಂಡಲ್ಸನ್, ಮಾಜಿ ಇಸ್ರೇಲ್ ಪ್ರಧಾನಿ ಎಹೂದ್ ಬರಾಕ್, ಮಾಜಿ ಯುಎನ್ ರಾಯಭಾರಿ ಮತ್ತು New Mexico governor Bill Richardson ಮತ್ತು ಮಾಜಿ ಯುಎಸ್ ಸೆನೇಟ್ ಬಹುಮತ ನಾಯಕ ಮತ್ತು ಅಂತಾರಾಷ್ಟ್ರೀಯ ಶಾಂತಿ ಮಧ್ಯವರ್ತಿ ಜಾರ್ಜ್ ಮಿಚೆಲ್ ಅವರ ಹೆಸರುಗಳು ಎಪ್ಸ್ಟೀನ್ ಫೈಲ್ಗಳಲ್ಲಿರುವುದಾಗಿ ಒಂದು ವರದಿಯು ತಿಳಿಸಿದೆ. ಇದಲ್ಲದೆ ಟೆಕ್ ಕ್ಷೇತ್ರದ ದಿಗ್ಗಜರಾದ Elon Musk, Bill Gates, Reid Hoffman ಮತ್ತು ಪೀಟರ್ ಥಿಯೆಲ್ ಅವರ ಹೆಸರುಗಳು ದಾಖಲೆಗಳಲ್ಲಿವೆ. ಎಲ್ ಬ್ರ್ಯಾಂಡ್ಸ್ನ ಲೆಸ್ ವೆಕ್ಸ್ನರ್ ಮತ್ತು ಹೆಡ್ಜ್ ಫಂಡ್ ಶತಕೋಟ್ಯಾಧಿಪತಿ ಗ್ಲೆನ್ ಡುಬಿನ್ ಕೂಡ ಈ ಪಟ್ಟಿಯಲ್ಲಿದ್ದಾರೆ. ಎಪ್ಸ್ಟೀನ್ ಫೈಲ್ಸ್ ಎಂದು ಕರೆಯಲ್ಪಡುವ ದಾಖಲೆಗಳು ಮುಖ್ಯವಾಗಿ ಎರಡು ಸಾವಿರದ ಹದಿನೈದರಲ್ಲಿ ವರ್ಜೀನಿಯಾ ಗಿಫ್ರೆ ಎಂಬವರು ಈ ಪ್ರಕರಣದ ರೂವಾರಿ ಜೆಫ್ರಿ ಎಪ್ಸ್ಟೀನ್ನ ಸಹಚಾರಿಣಿಯಾಗಿದ್ದ ಘಿಸ್ಲೇನ್ ಮ್ಯಾಕ್ಸ್ವೆಲ್ ವಿರುದ್ಧ ದಾಖಲಿಸಿದ್ದ ಮಾನನಷ್ಟ ಮೊಕದ್ದಮೆಯಿಂದ ಪ್ರಾರಂಭವಾಗುತ್ತದೆ. ಈ ಮೊಕದ್ದಮೆಯ ಭಾಗವಾಗಿ ನೂರಾರು ವ್ಯಕ್ತಿಗಳ ಹೆಸರುಗಳು, ಸಂತೃಪ್ತರ ಹೇಳಿಕೆಗಳು, ಸಾಕ್ಷಿಗಳು ಮತ್ತು ಇಮೇಲ್ಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿತ್ತು. ಹಲವು ವರ್ಷಗಳ ಕಾಲ ಈ ದಾಖಲೆಗಳನ್ನು ಗೌಪ್ಯವಾಗಿಡಲಾಗಿತ್ತು. ಆದರೆ ಎರಡು ಸಾವಿರದ ಹದಿಮೂರರ ಡಿಸೆಂಬರ್ನಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ಈ ದಾಖಲೆಗಳನ್ನು ಸಾರ್ವಜನಿಕವಾಗಿ ಗೊಳಿಸಲು ಪ್ರಾರಂಭಿಸಲಾಯಿತು.
ಇದನ್ನೇ ಈಗ ಎಪ್ಸ್ಟೀನ್ ಫೈಲ್ಸ್ ಎಂದು ಕರೆಯಲಾಗುತ್ತದೆ. ಈ ಫೈಲ್ಗಳಲ್ಲಿ ಸುಮಾರು ಎರಡು ಮೂರಕ್ಕೂ ಹೆಚ್ಚು ಪ್ರಮುಖ ವ್ಯಕ್ತಿಗಳ ಹೆಸರುಗಳಿದ್ದು, ಇವರೆಲ್ಲರೂ ಜೆಫ್ರಿ ಎಪ್ಸ್ಟೀನ್ ಪೂರೈಸುತ್ತಿದ್ದ ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಿಕೆಯರ ಮೇಲೆ ಕ್ರೂರ ಲೈಂಗಿಕ ಶೋಷಣೆ ನಡೆಸಿದ ಆರೋಪ ಎದುರಿಸುತ್ತಿದ್ದಾರೆ. ಆದರೆ ಕೇವಲ ಈ ಪಟ್ಟಿಯಲ್ಲಿ ಹೆಸರು ಇದೆ ಎಂಬ ಮಾತ್ರಕ್ಕೆ ಅವರೆಲ್ಲರೂ ಅಪರಾಧಿಗಳು ಎಂದು ಗರಿ ಗಣಿಸಲು ಸಾಧ್ಯವಿಲ್ಲ. ಈ ಬಗ್ಗೆ ಸೂಕ್ತ ತನಿಖೆಯಿಂದಲೇ ಬೆಳಕಿಗೆ ಬರಬೇಕಿದೆ. ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆಯಾಗುತ್ತಿದ್ದಂತೆ ಅಮೆರಿಕದ ಹಲವು ಪ್ರಸಿದ್ಧ ವ್ಯಕ್ತಿಗಳ ಹೆಸರುಗಳು ಮುನ್ನೆಲೆಗೆ ಬಂದವು. ಹಿಂದೆ ಎಪ್ಸ್ಟೀನ್ ಜೊತೆಗಿನ ಸಂಪರ್ಕ ಹೊಂದಿದ್ದ ಎಲ್ಲ ಗಣ್ಯ ವ್ಯಕ್ತಿಗಳ ಮೇಲೂ ಅನುಮಾನಗಳು ಮತ್ತಷ್ಟು ದಟ್ಟವಾದವು. ಈ ಪೈಕಿ ಅಮೆರಿಕದ ಒಬ್ಬ ಮಾಜಿ ಮತ್ತು ಹಾಲಿ ಅಧ್ಯಕ್ಷರವರ ಹೆಸರು ಕೇಳಿಬಂದಿರುವುದು ನಿಜಕ್ಕೂ ಆಘಾತಕಾರಿ. ಅಮೆರಿಕದ ಇಬ್ಬರೂ ಮಾಜಿ ಅಧ್ಯಕ್ಷರ ಹೆಸರುಗಳು ಈ ದಾಖಲೆಗಳಲ್ಲಿ ಹಲವು ಬಾರಿ ಉಲ್ಲೇಖವಾಗಿವೆ. ಆದರೆ ಅವರ ವಿರುದ್ಧ ಯಾವುದೇ ಹೊಸ ಅಥವಾ ನೇರವಾದ ಅಪರಾಧದ ಆರೋಪಗಳು ಈ ಫೈಲ್ಗಳಲ್ಲಿ ಇಲ್ಲ. ಕ್ಲಿಂಟನ್ ಎಪ್ಸ್ಟೀನ್ನ ವಿಮಾನದಲ್ಲಿ ಪ್ರಯಾಣಿಸಿದ್ದರು ಎಂಬುದು ಹಳೆಯ ಸುದ್ದಿಯಾಗಿದ್ದು, ಅದನ್ನೇ ಈ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಮತ್ತು ಎಪ್ಸ್ಟೀನ್ ಅವರ ಹಲವು ಫೋಟೋಗಳನ್ನು ಸಾಕ್ಷಿಯಾಗಿ ಒದಗಿಸಲಾಗಿದ್ದು, ಡೊನಾಲ್ಡ್ ಟ್ರಂಪ್ ಅವರು ಕೂಡ ಲೈಂಗಿಕ ಶೋಷಣೆ ಅಪರಾಧಗಳಲ್ಲಿ ಭಾಗವಹಿಸಿದ್ದಾರೆ ಎಂಬುದಕ್ಕೆ ಯಾವುದೇ ಪುರಾವೆ ಇಲ್ಲ. ಅಲ್ಲದೆ ಡೊನಾಲ್ಡ್ ಟ್ರಂಪ್ ಅವರು ಈ ಆರೋಪಗಳನ್ನು ಸ್ಪಷ್ಟವಾಗಿ ಅಲ್ಲಗಳೆದಿದ್ದು, ಇದು ತಮ್ಮ ವಿರುದ್ಧದ ರಾಜಕೀಯ ಷಡ್ಯಂತ್ರದ ಭಾಗ ಎಂದು ಪ್ರತಿ ಆರೋಪ ಮಾಡಿದ್ದಾರೆ. ಸ್ಟೀಫೆನ್ ಹಾಕಿಂಗ್. ಖ್ಯಾತ ಭೌತವಿಜ್ಞಾನಿ ಸ್ಟೀಫೆನ್ ಹಾಕಿಂಗ್ ಅವರ ಹೆಸರು ಕೂಡ ಒಂದು ಇಮೇಲ್ನಲ್ಲಿ ಕಾಣಿಸಿಕೊಂಡಿದೆ. ಎಪ್ಸ್ಟೀನ್ ತನ್ನ ಸಹಚರಗಳಿಗೆ ಕಳುಹಿಸಿದ ಇಮೇಲ್ನಲ್ಲಿ ಹಾಕಿಂಗ್ ಅವರು ಅಪ್ರಾಪ್ತ ವಯಸ್ಕರೊಂದಿಗಿನ ಲೈಂಗಿಕ ಕ್ರಿಯೆಗಳಲ್ಲಿ ಭಾಗವಹಿಸಿದ್ದರು ಎಂಬ ಆರೋಪಗಳನ್ನು ಅಲ್ಲಗಳೆಯಲು ಸಹಾಯ ಮಾಡುವಂತೆ ಕೋರಲಾಗಿತ್ತು ಎಂಬ ಆರೋಪ. ಮೈಕೆಲ್ ಜಾಕ್ಸನ್. ಪಾಪ್ ಕಲ್ಚರ್ ದಂತಕಥೆ ಮೈಕೆಲ್ ಜಾಕ್ಸನ್ ಕೂಡ ಎಪ್ಸ್ಟೀನ್ನ ಪಾಮ್ ಬೀಚ್ ನಿವಾಸಕ್ಕೆ ಭೇಟಿ ನೀಡಿದ್ದರು. ಆದರೆ ಅವರು ಯಾವುದೇ ಅನುಚಿತ ವರ್ತನೆಯಲ್ಲಿ ತೊಡಗಿಲಿಲ್ಲ ಎಂದು ಸಂತೃಪ್ತಿಯೊಬ್ಬರು ಹೇಳಿದ್ದಾರೆ. ಎಪ್ಸ್ಟೀನ್ ಪ್ರಕರಣವು ಅಮೆರಿಕದ ನ್ಯಾಯಾಂಗ ವ್ಯವಸ್ಥೆಯ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಎಪ್ಸ್ಟೀನ್ಗೆ ಫ್ಲಾರಿಡಾದಲ್ಲಿ ಅತ್ಯಂತ ದುರ್ಬಲವಾದ ಶಿಕ್ಷೆ ನೀಡಿ ಪ್ರಕರಣವನ್ನು ಮುಚ್ಚಿಹಾಕಲು ಪ್ರಯತ್ನಿಸಲಾಗಿತ್ತು. ಇದು ಆತನಿಗೆ ತನ್ನ ಅಪರಾಧ ಜಾಲವನ್ನು ವರ್ಷಗಳ ಕಾಲ ಮುಂದುವರಿಸಲು ಅವಕಾಶ ಮಾಡಿಕೊಟ್ಟಿತು ಎಂಬ ಆರೋಪಗಳು ಕೇಳಿಬಂದಿವೆ. ಈ ಫೈಲ್ಗಳ ಬಿಡುಗಡೆಯು ಸಂತೃಪ್ತರಿಗೆ ಒಂದು ರೀತಿಯ ಸಾಂಕೇತಿಕ ನ್ಯಾಯವನ್ನು ಒದಗಿಸಿದೆ. ಅವರ ಧ್ವನಿಗೆ ಜಾಗತಿಕ ವೇದಿಕೆ ಸಿಕ್ಕಂತಾಗಿದೆ. ಸಮಾಜದ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿಗಳು ಹೇಗೆ ಕಾನೂನಿನಿಂದ ತಪ್ಪಿಸಿಕೊಳ್ಳುತ್ತಾರೆ ಎಂಬುದನ್ನು ಬಯಲು ಮಾಡಿದೆ. ಅದೇ ಸಮಯದಲ್ಲಿ ಇದು ಆನ್ಲೈನ್ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಮತ್ತು ಆಧಾರರಹಿತ ಆರೋಪಗಳ ಮಹಾಪೂರಕ್ಕೂ ಕಾರಣವಾಗಿದೆ. ಪಟ್ಟಿಯಲ್ಲಿ ಹೆಸರು ಕಾಣಿಸಿಕೊಂಡ ಮಾತ್ರಕ್ಕೆ ಜನರನ್ನು ದೂಷಿಸುವ ಪ್ರವೃತ್ತಿ ಹೆಚ್ಚಾಗಿದೆ. ಇದು ಪ್ರಕರಣದ ಗಂಭೀರತೆಯನ್ನು ಕಡಿಮೆ ಮಾಡುವ ಅಪಾಯ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾಜಿ ಆಪ್ತ ಗೆಳೆಯ ಮತ್ತು ಸ್ಪೇಸ್ಎಕ್ಸ್ ಮಾಲೀಕ ಎಲಾನ್ ಮಸ್ಕ್ ಕೂಡ ಎಪ್ಸ್ಟೀನ್ ಫೈಲ್ಸ್ ವಿಚಾರವಾಗಿ ಟ್ರಂಪ್ ವಿರುದ್ಧ ದೋಷಾರೋಪಣೆ ವಿಚಾರಣೆ ನಡೆಸುವಂತೆ ಒತ್ತಾಯಿಸಿದ್ದರು. ಜೆಫ್ರಿ ಎಡ್ವರ್ಡ್ ಎಪ್ಸ್ಟೀನ್ ಓರ್ವ ಅಮೆರಿಕನ್ ಹಣಕಾಸು ಮತ್ತು ಶಿಕ್ಷೆಗೊಳಗಾದ ಲೈಂಗಿಕ ಅಪರಾಧಿ. ದಶಕಗಳ ಕಾಲ ಆತ ತನ್ನ ಅಧಿಕಾರ ಮತ್ತು ಪ್ರಭಾವವನ್ನು ಬಳಸಿ ಹಲವಾರು ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಿಕೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿಸಿದ್ದ.
ಪ್ರಕರಣದಲ್ಲಿ ದೋಷಿ ಎಂದು ಸಾಬೀತಾಗಿ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದ ವೇಳೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ ಜೈಲು ಕೊಠಡಿಯಲ್ಲಿ ಜೆಫ್ರಿ ಎಪ್ಸ್ಟೀನ್ ನೇಣಿ ಬಿಗಿದುಕೊಂಡು ಆತ್ಮಹತ್ಯೆ ಶರಣಾಗಿದ್ದ. ಎಪ್ಸ್ಟೀನ್ ಲೈಂಗಿಕ ಕಿರುಕುಳ ಪ್ರಕರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಖ್ಯಾತಿ ಪಡೆದಿದೆ. ಸದ್ಯ ಈ ಪ್ರಕರಣ ಅಮೆರಿಕದ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಒಟ್ಟಾರೆಯಾಗಿ ಜೆಫ್ರಿ ಎಪ್ಸ್ಟೀನ್ ಫೈಲ್ಗಳು ಕೇವಲ ಪ್ರಭಾವಿ ಹೆಸರುಗಳ ಪಟ್ಟಿಯಲ್ಲ, ಬದಲಾಗಿ ಅದು ಅಧಿಕಾರ, ಹಣತ್ವ ಮತ್ತು ಪ್ರಭಾವವನ್ನು ಬಳಸಿ ದಶಕಗಳ ಕಾಲ ನಡೆದ ಒಂದು ವ್ಯವಸ್ಥಿತ ಲೈಂಗಿಕ ಅಪರಾಧ ಜಾಲದ ಕರಾಳ ಮುಖವನ್ನು ಜಗತ್ತಿಗೆ ತೋರಿಸಿದೆ. ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ನಡೆಯುತ್ತಿರುವ ಹೋರಾಟ ಇನ್ನೂ ಮುಗಿದಿಲ್ಲ. ಈ ಪ್ರಕರಣ ನ್ಯಾಯ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಅತಿ ಮುಖ್ಯ ಎಂಬುದನ್ನು ನಿರಂತರವಾಗಿ ನೆನಪಿಸುತ್ತಲೇ ಇರುತ್ತದೆ.